Welcome to my YouTube channel. ವಾಯುಮಂಡಲದ ವಲಯಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ಟ್ರೋಪೋಸ್ಫಿಯರ್, ಇದನ್ನು ಪರಿವರ್ತನಾ ಮಂಡಲ ಅಂತ ಕರಿತೀವಿ. ಇದರಲ್ಲಿ ವಾತಾವರಣ, ಅಧಿಕ ಒತ್ತಡ, ಗಾಳಿ, ಮಳೆ, ಮೋಡ, ಕಾಮನಬಿಲ್ಲು, ತೇವಾಂಶ. ವಾಯುಮಂಡಲದ ಅತಿ ಕೆಳಗಿನ ಮತ್ತು ಭೂಮಿಯ ಮೇಲಿನ ಮೊದಲ ಪದರವಾಗಿದೆ. ಎರಡನೇದಾಗಿ ಸ್ಟ್ರಾಟೋಸ್ಫಿಯರ್ ಅಂತ ಬರ್ತಾ, ಇದನ್ನು ಸಮೋಷ್ಣ ವಲಯ ಅಂತ ಕರಿತೀವಿ. ಜೆಟ್ ವಿಮಾನಗಳ ಹಾರಾಟ ಮತ್ತು ಓಜೋನ್ ಕಂಡುಬರುತ್ತದೆ. UV ಕಿರಣಗಳನ್ನು ತಡೆಯುತ್ತದೆ. ಯಾವುದು? ಸ್ಟ್ರಾಟೋಸ್ಫಿಯರ್. ಅದೇ ರೀತಿಯಾಗಿ ಮಿಸೋಸ್ಫಿಯರ್, ಇದು ಮಧ್ಯಮಂಡಲ ಅಂತ ಕರಿತೀವಿ. ಅತಿ ಕಡಿಮೆ ತಾಪಮಾನ, ಅಧಿಕ ಒಂದು ಶೀತ ಹೊಂದಿದೆ. ಅಯೋನೋಸ್ಫಿಯರ್, ಇದನ್ನು ಥರ್ಮೋಸ್ಫಿಯರ್ ಅಂತ ಕರಿತೀವಿ. ಕನ್ನಡದಲ್ಲಿ ಉಷ್ಣವಲಯ. ಇದು ರೇಡಿಯೋ ವಿಕಿರಣಗಳ ಪ್ರತಿಫಲನ ಕಂಡುಬರುತ್ತೆ. ಅದೇ ರೀತಿಯಾಗಿ ಅಧಿಕ ತಾಪಮಾನ. ಅರೋರಾ ಆಸ್ಟ್ರಾಲಿಸಾ ಇದು ದಕ್ಷಿಣ ಧ್ರುವದಲ್ಲಿ ಕಂಡುಬಂದರೆ, ಅರೋರಾ ಬೋರಾಲಿಸಾ ಇದು ಉತ್ತರ ಧ್ರುವದಲ್ಲಿ ಕಂಡುಬರತಕ್ಕಂಥದ್ದು. ಎಕ್ಸೋಸ್ಫಿಯರ್ ಇದು ಬಾಹ್ಯಮಂಡಲ, ಅತಿ ಕಡಿಮೆ ಗುರುತ್ವವನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಇದು ಗ್ರಾಮೀಣ ರಸ್ತೆಗಳಿಗೆ, ಪ್ರದೇಶಗಳಿಗೆ ರಸ್ತೆ ಹಾಗೂ ಭಾರತ ದೇಶದ ಅತಿ ಉದ್ದವಾದ ಹೆದ್ದಾರಿಗಳು NH 44, ಇದು ಶ್ರೀನಗರ ಮತ್ತು ಕನ್ಯಾಕುಮಾರಿ. NH 27 ಇದು ಗುಜರಾತ್ನ ಪೋರ್ಬಂದರ್ನಿಂದ ಅಸ್ಸಾಂನ ಸಿಲ್ಚರ್ವರೆಗೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ಆ ಒಂದು ಸ್ಥಳೀಯ ಮಾರುತಗಳ ಬಗ್ಗೆ ನೋಡೋಣ. ಭಾರತದಲ್ಲಿ ಲೂ ಮಾರುತ ಕಂಡುಬಂದರೆ, ಆಸ್ಟ್ರೇಲಿಯಾದಲ್ಲಿ ಬ್ರೇಕ್ ಫೀಲ್ಡರ್ ಕಂಡುಬರುತ್ತೆ. ಸಹಾರಾ ಮರುಭೂಮಿಯಲ್ಲಿ ಸಿರಾಕೋ, ಪಶ್ಚಿಮ ಆಫ್ರಿಕಾದಲ್ಲಿ ಹರ್ಮಾಟನ್, ಉತ್ತರ ಆಲ್ಪ್ಸ್ ಪರ್ವತಗಳಲ್ಲಿ ಫೋನ್ ಅಂತ ಬರ್ತಕ್ಕಂಥದ್ದು, ಫ್ರಾನ್ಸ್ನಲ್ಲಿ ಮಿಸ್ಟ್ರಲ್, USAದಲ್ಲಿ ಚಿನುಕ್ ಅಥವಾ ಹಿಮಭಕ್ಷಕ, ಅಂಟಾರ್ಟಿಕಾದಲ್ಲಿ ಬ್ಲಿಜರ್ಡ್ ಅಂತ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆವರ್ತ ಮಾರುತಗಳು, ಅಮೆರಿಕ ಮತ್ತು ಮೆಕ್ಸಿಕೋ ಹರಿಕೇನ್ ಅಂತ ಬರುತ್ತೆ. ಆಸ್ಟ್ರೇಲಿಯಾ ಮತ್ತು ಟೈಮೋರ್ನಲ್ಲಿ ವಿಲ್ಲಿ ವಿಲ್ಲಿ ಅಂತ ಬರುತ್ತೆ. ಹಿಂದೂ ಮಹಾಸಾಗರದಲ್ಲಿ ಚಂಡಮಾರುತ ಅಥವಾ ಸೈಕ್ಲೋನ್ ಅಂತ ಕರೀತಾರೆ. ಫಿಲಿಪೈನ್ಸ್ ದ್ವೀಪದಲ್ಲಿ ಬಗಿಯೋ, ಪೆಸಿಫಿಕ್ ಸಾಗರದ ಪಶ್ಚಿಮದಲ್ಲಿ ಟೈಫೋನ್, ರಷ್ಯಾದಲ್ಲಿ ವರ್ಲ್ಪೂಲ್ ಹಾಗೂ ಜಪಾನ್ ಮತ್ತು ಚೀನಾದಲ್ಲಿ ಟೈಫೋನ್ ಅಂತ ಹೇಳಿ ಕರ್ತಕ್ಕಂಥದ್ದು. ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಕ್, ಅರುಣಾಚಲ ಪ್ರದೇಶದ ರಾಜಧಾನಿ ಇಟಾನಗರ್, ಅಸ್ಸಾಂನ ರಾಜಧಾನಿ ದಿಸ್ಪುರ್, ಮಣಿಪುರದ ರಾಜಧಾನಿ ಇಂಫಾಲ್, ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್, ತ್ರಿಪುರದ ರಾಜಧಾನಿ ಅಗರ್ತಲಾ, ಮಿಜೋರಾಂ ರಾಜಧಾನಿ ಐಜ್ವಾಲ್, ನಾಗಾಲ್ಯಾಂಡ್ ರಾಜಧಾನಿ ಕೋಹಿಮಾ. ಇನ್ನು ಗಡಿ ರೇಖೆಗಳು ಮತ್ತು ದೇಶಗಳು. ರಾಡ್ಕ್ಲಿಫ್ ರೇಖೆ ಭಾರತ ಮತ್ತು ಪಾಕಿಸ್ತಾನ, ಡ್ಯೂರಾಂಡ್ ರೇಖೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಪಾಕಿಸ್ತಾನ, ಮ್ಯಾಕ್ಮೋಹನ್ ರೇಖೆ ಭಾರತ ಮತ್ತು ಚೀನಾ, ಹಿಡನ್ಬರ್ಗ್ ಮತ್ತು ಓಡರ್ನಿಸೆ ರೇಖೆ ಜರ್ಮನಿ ಮತ್ತು ಪೋಲ್ಯಾಂಡ್, ವಾಲಿಮನ್ ರೇಖೆ ರಷ್ಯಾ ಮತ್ತು ಫಿನ್ಲ್ಯಾಂಡ್, ಮ್ಯಾಗ್ನೆಟ್ ಅಥವಾ ಸಿಗ್ಫ್ರೈಡ್ ರೇಖೆ ಫ್ರಾನ್ಸ್ ಮತ್ತು ಜರ್ಮನಿ, ಮೆಡಿಸಿನ್ ರೇಖೆ ಕೆನಡಾ ಮತ್ತು USA, 17ನೇ ಸಮಾನಾಂತರ ರೇಖೆ ಉತ್ತರ ವಿಯೆಟ್ನಾಂ ಮತ್ತು ದಕ್ಷಿಣ ವಿಯೆಟ್ನಾಂ, 20ನೇ ಸಮಾನಾಂತರ ರೇಖೆ ಲಿಬಿಯಾ ಮತ್ತು ಸುಡಾನ್, 22ನೇ ಸಮಾನಾಂತರ ರೇಖೆ ಈಜಿಪ್ಟ್ ಮತ್ತು ಸುಡಾನ್, ಪಾಕ್ ಜಲಸಂಧಿ ಶ್ರೀಲಂಕಾ ಮತ್ತು ಭಾರತ, ಅರಾಕ್ಯೂಮ್ ಪರ್ವತ ಮತ್ತು ಇರವಾಡ ನದಿ ಇದು ಭಾರತ ಮತ್ತು ಮಯನ್ಮಾರ್ ನಡುವೆ ಕಂಡುಬರತಕ್ಕಂಥದ್ದು. ಇನ್ನು ಪ್ರಮುಖ ಘಾಟ್ಗಳನ್ನು ನೋಡೋಣ. ತಾಲ್ ಘಾಟ್ ಇದು ಮುಂಬೈ ಟು ನಾಸಿಕ್, ಬೋರ್ ಘಾಟ್ ಮುಂಬೈ ಟು ಪುಣೆ, ಪಾಲ್ ಘಾಟ್ ಇದು ತಿರುವನಂತಪುರಂ ಟು ಚೆನ್ನೈ, ಆಗುಂಬೆ ಘಾಟು ಶಿವಮೊಗ್ಗ ಟು ಉಡುಪಿ, ಚಾರ್ಮಡಿ ಘಾಟ್ ಮಂಗಳೂರು ಟು ಚಿಕ್ಕಮಗಳೂರು, ಶಿರಾಡಿ ಘಾಟ್ ಹಾಸನ, ಸಕಲೇಶಪುರ, ಮಂಗಳೂರು, ಹುಲಿಕಲ್ ಘಾಟ್ ಇದು ಶಿವಮೊಗ್ಗ ಟು ಕುಂದಾಪುರ, ಕೊಲ್ಲೂರು ಘಾಟ್ ಇದು ಶಿರೂರು ಟು ಬೈಂದೂರು.
ನೆಕ್ಸ್ಟ್ ಅದೇ ರೀತಿಯಾಗಿ ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಅದರ ರಾಜಧಾನಿ ನೋಡೋಣ. ಅಂಡಮಾನ್ ನಿಕೋಬಾರ್ ರಾಜಧಾನಿ ಫ್ಲೋಟ್ಬೇರ್, ಲಕ್ಷದ್ವೀಪದ ರಾಜಧಾನಿ ಕವರಟ್ಟಿ, ದಿಯು ದಮನ್ ಮತ್ತು ದಾದ್ರಾ ನಗರ ಹವೇಲಿ ರಾಜಧಾನಿ ದಮನ್, ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿ ಜಮ್ಮು, ಇದು ಚಳಿಗಾಲ, ಶ್ರೀನಗರ ಇದು ಬೇಸಿಗೆ ಕಾಲದಲ್ಲಿ ರಾಜಧಾನಿ ಆಗಿರ್ತಕ್ಕಂಥದ್ದು. ಲಡಾಖ್ ಇದರ ರಾಜಧಾನಿ ಲೇಹ್ ಅಥವಾ ಕಾರ್ಗಿಲ್ ಆಗಿರ್ತಕ್ಕಂಥದ್ದು. ಇನ್ನು ಋತುಮಾನಗಳು ನೋಡೋಣ. ಬೇಸಿಗೆ ಕಾಲ ಮಾರ್ಚಿಂದ ಮೇವರೆಗೆ ಇರುತ್ತೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಜೂನಿಂದ ಸೆಪ್ಟೆಂಬರ್ ಇರತಕ್ಕಂಥದ್ದು. ಈಶಾನ್ಯ ಮಾನ್ಸೂನ್ಗಳ ಮಾರುತಗಳ ಕಾಲ ಅಕ್ಟೋಬರಿಂದ ನವೆಂಬರ್ವರೆಗೆ ಇರತಕ್ಕಂಥದ್ದು. ಚಳಿಗಾಲ ಡಿಸೆಂಬರ್ ಮತ್ತು ಫೆಬ್ರವರಿವರೆಗೆ ಇರತಕ್ಕಂಥದ್ದು. ಭಾರತವು ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿದೆ ಅಂತೇಳಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಅದೇ ರೀತಿಯಾಗಿ ಖಾರಿಫ್ ಅಥವಾ ಪ್ರಮುಖ ಕೃಷಿ ಪದ್ಧತಿಗಳ ಬಗ್ಗೆ ನೋಡೋಣ. ಖಾರಿಫ್ ಅದನ್ನು ಮುಂಗಾರು ಬೆಳೆ ಅಂತ ಕರಿತೀವಿ. ಇದರ ಅವಧಿ ಜೂನಿಂದ ಅಕ್ಟೋಬರ್. ಬೆಳೆಗಳು ನೋಡೋದಾದರೆ ಭತ್ತ, ಜೋಳ, ರಾಗಿ, ಹತ್ತಿ ಮುಂತಾದವುಗಳನ್ನು ಬೆಳೀತಕ್ಕಂಥದ್ದು. ಅದೇ ರೀತಿಯಾಗಿ ರಬಿ ಬೆಳೆ ಅಥವಾ ಇದನ್ನು ಹಿಂಗಾರು ಬೆಳೆ ಅಂತ ಕರಿತೀವಿ. ಇದರ ಒಂದು ಕಾಲಾವಧಿ ಅಕ್ಟೋಬರಿಂದ ಫೆಬ್ರವರಿ ಇರತಕ್ಕಂಥದ್ದು. ಇನ್ನು ಪ್ರಮುಖವಾಗಿರ್ತಕ್ಕಂಥ ಬೆಳೆಗಳು ನೋಡೋದಾದರೆ ಗೋಧಿ, ಬಾರ್ಲಿ, ಸಾಸಿವೆ, ಸಜ್ಜೆ, ಬೇಳೆಕಾಳು, ಬಟಾಣಿ, ಓಟ್ಸ್ ಆಗಿರ್ತಕ್ಕಂಥದ್ದು. ಇನ್ನು ಜಡ್ಡು ಬೇಸಾಯ ಇದು ಫೆಬ್ರವರಿಯಿಂದ ಜೂನ್ವರೆಗೆ ಇರತಕ್ಕಂಥದ್ದು ಕಾಲಾವಧಿ. ಇದರಲ್ಲಿ ತರಕಾರಿ ಮತ್ತು ದ್ವಿದಳ ಧಾನ್ಯಗಳು ಹಾಗೂ ಎಣ್ಣೆಕಾಳುಗಳನ್ನು ಬೆಳೆಯತಕ್ಕಂಥದ್ದು. ನೆಕ್ಸ್ಟು ಪೂರ್ವ ಕೋಲಾರ ಜಿಲ್ಲೆ ಮುಳುಬಾಗಿಲು, ಇದರ ಒಂದು ರೇಖಾಂಶ 78.40 ಪೂರ್ವ ರೇಖಾಂಶ. ಸ್ಥಳಗಳು ನೋಡಿದರೆ ಅರುಣಾಚಲ ಪ್ರದೇಶದ ಕಿಬುತು, ಪಶ್ಚಿಮಕ್ಕೆ ಉತ್ತರ ಕನ್ನಡದ ಕಾರವಾರ, ಇನ್ನು ಉತ್ತರಕ್ಕೆ ಬೀದರ್ನ ಔರಾದ್ ಅಥವಾ ಮುಖೇಡ್ ಗ್ರಾಮ, ದಕ್ಷಿಣದಲ್ಲಿ ಚಾಮರಾಜನಗರ ಮಯೂರಹಳ್ಳ. ಇನ್ನು ಭಾರತದಲ್ಲಿ ನೋಡಿದರೆ ಪೂರ್ವಕ್ಕೆ ಅರುಣಾಚಲ ಪ್ರದೇಶದ ಕಿಬುತು, ಅದೇ ರೀತಿಯಾಗಿ ಪಶ್ಚಿಮಕ್ಕೆ ಗುಜರಾತ್ನ ಕಚ್ ಗುಹಾರ್ಮೋಟಿ, ಉತ್ತರಕ್ಕೆ ಇಂದಿರಾ ಕೋಲ್ ಅಥವಾ ಲಡಾಖ್ನಲ್ಲಿ ಕಂಡುಬರ್ತಕ್ಕಂಥದ್ದು, ದಕ್ಷಿಣದಲ್ಲಿ ಇಂದಿರಾ ಪಾಯಿಂಟ್ ಇದು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರ್ತಕ್ಕಂಥದ್ದು. ಇಲ್ಲಿ ಅಕ್ಷಾಂಶ ರೇಖಾಂಶ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಅಕ್ಷಾಂಶ ರೇಖಾಂಶ ಕೊಟ್ಟಿದ್ದಾರೆ, ನೋಡ್ಕೋಬಹುದು. ಇನ್ನು ಅದೇ ರೀತಿಯಾಗಿ ಭಾರತದ ಮಣ್ಣುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಕಪ್ಪು ಮಣ್ಣು, ಇದನ್ನು ರೆಗರ್ ಮಣ್ಣು ಅಥವಾ ಎರೆಮಣ್ಣು ಅಥವಾ ಹತ್ತಿ ಮಣ್ಣು ಅಂತ ಕರೀತಾರೆ. ತೇವಾಂಶವನ್ನು ನೀಡಿದಾಗ ಮೃದುವಾಗಿ, ಉಷ್ಣಾಂಶ ನೀಡಿದಾಗ ಕಠಿಣವಾಗುತ್ತದೆ. ಬಜಾಲ್ಟ್ ಶಿಲೆಯಿಂದ ನಿರ್ಮಾಣವಾಗಿದೆ. ವೆರಿ ಇಂಪಾರ್ಟೆಂಟ್, ಬಜಾಲ್ಟ್ ಶಿಲೆಯಿಂದ ನಿರ್ಮಾಣವಾಗಿದೆ. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ನೋಡಿದರೆ ಹತ್ತಿ, ಈರುಳ್ಳಿ, ತೊಗರಿ, ಹುಳಿ ಮತ್ತು ಹಣ್ಣುಗಳು. ಎರಡನೇದಾಗಿ ಕೆಂಪು ಮಣ್ಣು. ಈ ಒಂದು ಕೆಂಪು ಮಣ್ಣು ಗ್ರಾನೈಟ್ ಮತ್ತು ನಿಸ್ಟ್ ಶಿಲೆಗಳಿಂದ ನಿರ್ಮಾಣವಾಗಿದೆ. ಇದು ಕಬ್ಬಿಣಾಂಶ ಹೆಚ್ಚಾಗಿರುವುದರಿಂದ ಕೆಂಪು ಬಣ್ಣ ಹೊಂದಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿಸ್ತಾರವನ್ನು ಹೊಂದಿರತಕ್ಕಂಥ ಮಣ್ಣು ಕೆಂಪು ಮಣ್ಣು. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ತಂಬಾಕು, ರಾಗಿ, ತೆಂಗು, ಅಡಿಕೆ, ರೇಷ್ಮೆ ಹಾಗೂ ಮಲಬರಿ ಸಸ್ಯಗಳು ಹಾಗೂ ಹಿಪ್ಪು ನೇರಳೆ. ಅದೇ ಮೂರನೇದಾಗಿ ಜಂಬಿಟ್ಟಿಗೆ ಮಣ್ಣು ಅಂತ ಬರುತ್ತೆ. ಇದು ಅತಿ ಹೆಚ್ಚಿನ ಒಂದು ಮಣ್ಣಿನ ತೊಳಸಲ್ಪಡುವಿಕೆ ಕಂಡುಬರುತ್ತದೆ. ಅಧಿಕ ತಾಪಮಾನದಿಂದ ಅತಿ ಹೆಚ್ಚು ಕಠಿಣತೆ ಹೊಂದುತ್ತದೆ. ಹೀಗಾಗಿ ಇದನ್ನು ಮಣ್ಣಿನ ವಸ್ತುಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಚಹಾ, ಕಾಫಿ, ರಬ್ಬರ್, ಸಾಂಬಾರ್ ಪದಾರ್ಥಗಳು ಮತ್ತು ಗೋಡಂಬಿಯನ್ನು ಬೆಳೀತಕ್ಕಂಥದ್ದು. ಅದೇ ರೀತಿಯಾಗಿ ಮೆಕ್ಕಲು ಮಣ್ಣು, ಇದನ್ನು ರೇವಾ ಮಣ್ಣು ಅಂತ ಕರೆಯುತ್ತಾರೆ. ಅತಿ ಹೆಚ್ಚು ಫಲವತ್ತಾಗಿದ್ದು ನದಿಗಳ ಸಂಚಯನದಿಂದ ನಿರ್ಮಾಣಗೊಂಡಿದೆ. ಭಾರತದಲ್ಲಿ ಹೆಚ್ಚು ವಿಸ್ತಾರವಾದ ಮಣ್ಣಾಗಿದೆ. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ನೋಡಿದರೆ ಭತ್ತ, ಸೆಣಬು ಮುಂತಾದವುಗಳು.
ಜೌಗು ಮಣ್ಣು ಇದು ಅತಿ ಹೆಚ್ಚು ಲವಣಾಂಶವನ್ನು ಹೊಂದಿರತಕ್ಕಂಥ ಮಣ್ಣು. ಮ್ಯಾಂಗ್ರೋವ್ ಅರಣ್ಯ ಕಂಡುಬರ್ತಕ್ಕಂಥದ್ದು. ಮರುಭೂಮಿ ಮಣ್ಣು ಅತಿ ಕಡಿಮೆ ಮಣ್ಣಿನ ತೊಳಸಲ್ಪಡುವಿಕೆ ಗಾಳಿಯ ಸಂಚಲನದಿಂದ ನಿರ್ಮಾಣವಾಗಿದೆ. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ನೋಡಿದರೆ ಖರ್ಜೂರ, ಪಾಪಸ್ಕಳ್ಳಿ ಮತ್ತು ಮುಳ್ಳಿನ ಸಸ್ಯವರ್ಗ. ಇನ್ನು ರಾಷ್ಟ್ರೀಯ ಹೆದ್ದಾರಿಗಳು ನೋಡಿದರೆ ಬಿಳಿ ಮತ್ತು ಹಳದಿ ಬಣ್ಣದಿಂದ ಕೂಡಿರುತ್ತೆ. ರಾಜ್ಯ ಹೆದ್ದಾರಿಗಳು ಬಿಳಿ ಮತ್ತು ಹಸಿರು ಬಣ್ಣದಿಂದ ಕೂಡಿರುತ್ತೆ. ಜಿಲ್ಲಾ ಹೆದ್ದಾರಿಗಳು ಜಿಲ್ಲಾ ಪಂಚಾಯತ್ ಇದು ನಿರ್ವಹಣೆ ಮಾಡುತ್ತಾರೆ, ಬಿಳಿ ಮತ್ತು ಕಪ್ಪು ಬಣ್ಣದಿಂದ ಕೂಡಿರುತ್ತದೆ. ಗ್ರಾಮೀಣ ರಸ್ತೆಗಳು ಬಿಳಿ ಮತ್ತು ಕೇಸರಿಯಿಂದ ಕೂಡಿರ್ತಕ್ಕಂಥದ್ದು. ತೋಟಗಾರಿಕೆಗೆ ಹಾರ್ಟಿಕಲ್ಚರ್ ಅಂತ ಕರಿತೀವಿ, ಮೀನುಗಾರಿಕೆಗೆ ಫಿಶಿಕಲ್ಚರ್, ರೇಷ್ಮೆಗೆ ಸಿರಿಕಲ್ಚರ್, ಜೇನು ಸಾಕಾಣಿಕೆ ಎಪಿಕಲ್ಚರ್, ಪುಷ್ಪ ಬೇಸಾಯನ ಫ್ಲೋರಿಕಲ್ಚರ್ ಅಂತೇಳಿ ಕರಿತಕ್ಕಂಥದ್ದು. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ಗುಜರಾತ್, ಅತಿ ಸೆಕೆಂಡು ಆಂಧ್ರ ಪ್ರದೇಶ, ಅತಿ ಕಡಿಮೆ ಕರಾವಳಿ ಗೋವಾ, ಸೆಕೆಂಡು ಕರ್ನಾಟಕ. ಕರಾವಳಿ ಹೊಂದಿರುವಂತಹ ರಾಜ್ಯಗಳು 9 ಇದ್ದಾವೆ. 4 ಕೇಂದ್ರಾಡಳಿತ ಪ್ರದೇಶಗಳು ಕರಾವಳಿ ತೀರವನ್ನು ಹೊಂದಿವೆ. ಅದರದಾಗಿ ಗುಜರಾತ್, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಒಡಿಸ್ಸಾ, ಪಶ್ಚಿಮ ಬಂಗಾಳ, ಕರ್ನಾಟಕ. ಇದು 320 ಕಿಲೋಮೀಟರ್ ಹೊಂದಿದೆ. ಗೋವಾ 100 ಕಿಲೋಮೀಟರ್ ಹೊಂದಿರತಕ್ಕಂಥದ್ದು. ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ಉತ್ತರ ಅಕ್ಷಾಂಶ ವೃತ್ತ ಹಾದು ಹೋಗಿರುವಂತಹ ರಾಜ್ಯಗಳು 8: ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಇನ್ನು 82.5 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗಿರುವಂತಹ ರಾಜ್ಯಗಳು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ ಪ್ರದೇಶ. 8 ಡಿಗ್ರಿ ಉತ್ತರ ಅಕ್ಷಾಂಶ ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸನ್ನು ಬೇರ್ಪಡಿಸುತ್ತದೆ. ವೆರಿ ಇಂಪಾರ್ಟೆಂಟ್, PC ಮತ್ತು PSI ಎಕ್ಸಾಮ್ಗಳಲ್ಲಿ ಹಲವಾರು ಬಾರಿ ಕೇಳಿದ್ದಾರೆ. 10 ಡಿಗ್ರಿ ಉತ್ತರ ಅಕ್ಷಾಂಶ ಅಂಡಮಾನ್ ಮತ್ತು ನಿಕೋಬಾರನ್ನು ಬೇರ್ಪಡಿಸುತ್ತದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿನ 204 ಜ್ವಾಲಾಮುಖಿ ದ್ವೀಪಗಳನ್ನು ಹೊಂದಿರತಕ್ಕಂಥದ್ದು. ಇನ್ನು ಲಕ್ಷದ್ವೀಪಗಳು ಅರಬ್ಬಿ ಸಮುದ್ರದಲ್ಲಿನ 43 ಹವಳದ ದ್ವೀಪಗಳನ್ನು ಹೊಂದಿರತಕ್ಕಂಥದ್ದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋಣ, ಮಳೆ ಅತಿ ಹೆಚ್ಚು ಆಗ್ತಕ್ಕಂಥದ್ದು ಕರ್ನಾಟಕದಲ್ಲಿ ಶಿವಮೊಗ್ಗದ ಆಗುಂಬೆಯಲ್ಲಿ, ಅತಿ ಕಡಿಮೆ ಚಿತ್ರದುರ್ಗದ ಚಿಕ್ಕನಾಯಕನ ಹಟ್ಟಿಯಲ್ಲಿ ಆಗಿರತಕ್ಕಂಥದ್ದು. ಅದೇ ರೀತಿಯಾಗಿ ಅತಿ ಹೆಚ್ಚು ತಾಪಮಾನ ರಾಯಚೂರಿನಲ್ಲಿ ಕಂಡುಬಂದರೆ ಅತಿ ಕಡಿಮೆ ತಾಪಮಾನ ಬೆಳಗಾವಿಯಲ್ಲಿ ಕಂಡುಬರ್ತಕ್ಕಂಥದ್ದು. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಮೌಸಿನ್ರಾಮ್, ಇದು ಮೇಘಾಲಯದಲ್ಲಿ ಕಂಡುಬರುತ್ತೆ. ಅತಿ ಕಡಿಮೆ ಮಳೆ ರಾಜಸ್ಥಾನದ ರೋಹಿಲಿಯಲ್ಲಿ ಅತಿ ಕಡಿಮೆ ಮಳೆ ಆಗತಕ್ಕಂಥದ್ದು. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರತಕ್ಕಂಥ ಒಂದು ಸ್ಥಳ ರಾಜಸ್ಥಾನದ ಗಂಗಾನಗರ. ಅತಿ ಕಡಿಮೆ ಉಷ್ಣಾಂಶವನ್ನು ಹೊಂದಿರತಕ್ಕಂಥ ಸ್ಥಳ ಲಡಾಖ್ನ ಲೈ ಅಥವಾ ದ್ರಾಸ್ ಅಂತ ಬರ್ತಕ್ಕಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, 1918ರಲ್ಲಿ ಬೀದರ್ನಲ್ಲಿ 2.8 ಡಿಗ್ರಿ ಕಡಿಮೆ ತಾಪಮಾನ ಹೊಂದಿತ್ತು. 1870ರಲ್ಲಿ ವಿಜಯಪುರವು ಅತಿ ಕಡಿಮೆ ಮಳೆ ಪಡೆದು ಮತ್ತು 1928ರಲ್ಲಿ ರಾಯಚೂರು ಅತಿ ಹೆಚ್ಚು ತಾಪಮಾನ ಹೊಂದಿ ದಾಖಲೆಯನ್ನು ನಿರ್ಮಿಸಿದೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ತರುವ ಮಾರುತಗಳು ನೈಋತ್ಯ ಮಾನ್ಸೂನ್ ಮಾರುತಗಳು, ಎರಡನೇದಾಗಿ ಈಶಾನ್ಯ ಮಾನ್ಸೂನ್ ಮಾರುತಗಳು ಹಾಗೂ ಈಶಾನ್ಯ ಮಾನ್ಸೂನ್ ಮತ್ತು ನಿರ್ಗಮನ ಮಾನ್ಸೂನ್ ಮಾರುತಗಳು ತಮಿಳುನಾಡಿಗೆ ಕೋರಮಂಡಲ ತೀರ ಅಥವಾ ಅತಿ ಹೆಚ್ಚು ಮಳೆಯನ್ನು ಸುರಿಸುತ್ತವೆ. ಓಕೆ, ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಕನಿಷ್ಠ ರಾಜ್ಯ ಗೋವಾ. ನಮ್ಮ ಸರಾಸರಿ ನೋಡೋದಾದರೆ 32,87,263 ಚದರ ಕಿಲೋಮೀಟರ್ನ ಇರ್ತಕ್ಕಂಥದ್ದು. ವಿಶ್ವದಲ್ಲಿ 2.4% ಹೊಂದಿರತಕ್ಕಂಥದ್ದು. ಅದೇ ರೀತಿಯಾಗಿ 7ನೇ ಸ್ಥಾನವನ್ನು ಭಾರತ ಹೊಂದಿದೆ. ಜನಸಂಖ್ಯೆಯಲ್ಲಿ ನೋಡೋದಾದರೆ ಉತ್ತರ ಪ್ರದೇಶ ಅತಿ ಹೆಚ್ಚು ಜನಸಂಖ್ಯೆ, ಸಿಕ್ಕಿಂದು ಕಡಿಮೆ ಜನಸಂಖ್ಯೆ. ಸಾಕ್ಷರತೆಯಲ್ಲಿ ಕೇರಳ ಮೊದಲ ಸ್ಥಾನ, ಬಿಹಾರ ಕೊನೆಯ ಸ್ಥಾನ. ಜನಸಾಂದ್ರತೆಯಲ್ಲಿ ಬಿಹಾರ ಮೊದಲ ಸ್ಥಾನ, ಅರುಣಾಚಲ ಪ್ರದೇಶ ಕೊನೆಯ ಸ್ಥಾನ. ನಮ್ಮ ಭಾರತದ 382 ಚದರ ಕಿಲೋಮೀಟರ್ ಇರ್ತಕ್ಕಂಥದ್ದು. ಲಿಂಗಾನುಪಾತದಲ್ಲಿ ನೋಡೋದಾದರೆ ಕೇರಳ ಪ್ರಥಮ ಸ್ಥಾನ, ಹರಿಯಾಣ ಕೊನೆಯ ಸ್ಥಾನ. ನಮ್ಮ ಭಾರತದ್ದು 943 ಇರ್ತಕ್ಕಂಥದ್ದು ಯಾವುದು? ಲಿಂಗಾನುಪಾತ. ಅರಣ್ಯದಲ್ಲಿ ಮಧ್ಯಪ್ರದೇಶ ಪ್ರಥಮ ಸ್ಥಾನ, ಹರಿಯಾಣ ಕೊನೆಯ ಸ್ಥಾನ. ಕರ್ನಾಟಕದಲ್ಲಿ ನೋಡಿದರೆ ಬೆಳಗಾವಿ ಅತಿ ಹೆಚ್ಚು ಜನಸಂಖ್ಯೆ, ಸಾರಿ, ಅತಿ ವಿಸ್ತೀರ್ಣದಲ್ಲಿ ಬೆಳಗಾವಿ ದೊಡ್ಡದು, ಬೆಂಗಳೂರು ನಗರ ಕಡಿಮೆ ಇರತಕ್ಕಂಥದ್ದು. ನಮ್ಮ ಕರ್ನಾಟಕದ ವಿಸ್ತೀರ್ಣ 1,91,791. ಆ ಪರ್ಸೆಂಟೇಜಲ್ಲಿ ನೋಡೋದಾದರೆ 5.83%, 6ನೇ ಸ್ಥಾನ ಹೊಂದಿರತಕ್ಕಂಥದ್ದು. ಜನಸಂಖ್ಯೆಯಲ್ಲಿ ಬೆಂಗಳೂರು ನಗರ ಅತಿ ಹೆಚ್ಚು, ಕೊಡಗು ಕಡಿಮೆ. ಸಾಕ್ಷರತೆಯಲ್ಲಿ ದಕ್ಷಿಣ ಕನ್ನಡ ಮೊದಲು, ಯಾದಗಿರಿ ಕೊನೆಯ ಸ್ಥಾನ ಹೊಂದಿದೆ. ಜನಸಾಂದ್ರತೆಯಲ್ಲಿ ಬೆಂಗಳೂರು ನಗರ ಪ್ರಥಮ ಸ್ಥಾನ, ಕೊಡಗು ಕೊನೆಯ ಸ್ಥಾನ. ಲಿಂಗಾನುಪಾತದಲ್ಲಿ ಉಡುಪಿ ಮೊದಲ ಸ್ಥಾನ, ಬೆಂಗಳೂರು ನಗರ ಕೊನೆಯ ಸ್ಥಾನ. ನೆಕ್ಸ್ಟ್ ಇಂಪಾರ್ಟೆಂಟ್ ಮಾಹಿತಿ, ತೆಹರಿ ಅಣೆಕಟ್ಟನ್ನು ಭಾರತದ ಅತಿ ಎತ್ತರದ ಅಣೆಕಟ್ಟು ಅಂತ ಕರಿತೀವಿ. ಹಿರಾಕುಡ್ ಅಣೆಕಟ್ಟನ್ನು ಭಾರತದ ಅತಿ ಉದ್ದವಾದ ಅಣೆಕಟ್ಟು ಅಂತ ಕರಿತೀವಿ. ಲಿಂಗಮಕ್ಕಿ ಅಣೆಕಟ್ಟನ್ನು ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು. ಬಕ್ರಾ ಅಣೆಕಟ್ಟನ್ನು ಭಾರತದ ಎರಡನೇ ಅತಿ ಎತ್ತರದ ಅಣೆಕಟ್ಟು ಅಂತ ಕರಿತೀವಿ. ಕೋಶಿ ಒಂದು ಅಣೆಕಟ್ಟನ್ನು ಭಾರತ ಮತ್ತು ನೇಪಾಳದ ಸಹಭಾಗಿತ್ವ ಅಣೆಕಟ್ಟು ಅಂತೇಳಿ ಕರೀತಕ್ಕಂಥದ್ದು. ಕಾಳೇಶ್ವರಮನ್ನು ಜಗತ್ತಿನ ಅತಿ ದೊಡ್ಡ ಏತ ನೀರಾವರಿ ಅಂತೇಳಿ ಕರೀತಾರೆ. ಅತಿ ಹೆಚ್ಚು ನೀರಾವರಿ ಆಶ್ರಿತ ಒಂದು ಭೂಮಿ ನೋಡೋದಾದರೆ ಅತಿ ಹೆಚ್ಚು ನೀರಾವರಿ ಆಶ್ರಿತ ಬೆಳಗಾವಿ, ಕಡಿಮೆ ನೀರಾವರಿ ಹೊಂದಿರತಕ್ಕಂಥ ಭೂಮಿ ಕೊಡಗು, ಹೆಚ್ಚು ಬಾವಿ ನೀರಾವರಿಯನ್ನು ಬೆಳಗಾವಿ ಹೊಂದಿದೆ. ಅದೇ ರೀತಿಯಾಗಿ ಅತಿ ಹೆಚ್ಚು ಕಾಲುವೆ ನೀರಾವರಿಯನ್ನು ರಾಯಚೂರು ಹೊಂದಿರತಕ್ಕಂಥದ್ದು, ಹೆಚ್ಚು ಕೆರೆ ನೀರಾವರಿ ಶಿವಮೊಗ್ಗವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿತ್ತಪ್ಪ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.